Hello ಕರ್ನಾಟಕದ ಜನತೆ, welcome back to updateskannada three sixty channel. So ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಬಿಡುಗಡೆಗೆ ಡೇಟ್ನ ಫಿಕ್ಸ್ ಮಾಡಿದೆ ಸರ್ಕಾರ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಅದಕ್ಕೂ ಮುಂಚೆ ಆರನೇ ಕಂತಿನ ಹಣ, ಐದನೇ ಕಂತಿನ ಹಣ ಪಡಿಬೇಕು ಅಂದರೆ ನೀವು ಈ ಕೆಲಸನ ಮಾಡಬೇಕು. ಸೊ ನಿಮಗೆ ಮುಂದಿನ ಕಂತಿನ ಹಣ ಬರಬೇಕು ಅಂದರೆ ನೀವು ಅದಕ್ಕಿಂತ ಮುಂಚೆ ಈ ಕೆಲಸಗಳನ್ನ ಮಾಡಬೇಕು. ಆಧಾರ್ ಸೀಡಿಂಗ್ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತು ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಬಿ ಏನಾದರೂ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಆಗಿಲ್ಲ ಅಂದರೆ ನಿಮ್ಮ ಖಾತೆಗೆ ಹಣ ಜಮಾ ಆಗಲ್ಲ. ಸೊ ಏನಾದರೂ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಸೊ ಇನ್ನೂ ಏನಾದರೂ ನಿಮ್ಮ ಖಾತೆಗೆ ಹಣ ಬಂದಿಲ್ಲ, ಇನ್ನ ಸರ್ಕಾರ ಏನಾದರೂ ಮಾಡುತ್ತೆ ಖಾತೆ ಮನೆ ಮನೆಗೆ ಸಿಬ್ಬಂದಿನ ಕಳಿಸ್ಬಿಟ್ಟು ನಮ್ಮ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಸೊ ನೀವೇನಾದರೂ ಕಾಯ್ತಾ ಇದ್ರೆ ತಕ್ಷಣನೇ ಈ ಕೆಲಸ ಮಾಡಿ. ಮೊದಲನೇದಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಆಗದೆ ಇರುವ ಖಾತೆಗೆ ಹಣ ಜಮಾ ಮಾಡಲು ಸಾಧ್ಯ ಆಗಲ್ಲ ಡಿ ಬಿ ಟಿ ಅವ್ರ ಕೈನಿಂದ. ಸೊ ಇನ್ನು ಎರಡನೇದಾಗಿ ಅಂಚೆ ಕಚೇರಿಯಲ್ಲಿ ನೀವು ಒಂದು ಅರ್ಜಿನ ಹಾಕಿ ಬ್ಯಾಂಕ್ ಖಾತೆನ ಓಪನ್ ಮಾಡೋಕ್ಕೆ. ಯಾಕಂದರೆ ಇವಾಗ ನಿಮ್ಮದು ಏನು ಕರೆಂಟ್ ಬ್ಯಾಂಕ್ ಅಕೌಂಟ್ಗೆ ಹಣ ಬರ್ತಿಲ್ಲ ಅಂದರೆ ನೀವು ಪರವಾಗಿಲ್ಲ, ಬ್ಯಾಂಕ್ ಖಾತೆ ನೀವು ಪೋಸ್ಟ್ ಆಫೀಸಲ್ಲಿ ಇನ್ನೊಂದು ಬ್ಯಾಂಕ್ ಖಾತೆನ ಓಪನ್ ಮಾಡಿ. ಸೊ ಅಲ್ಲಿ ನೀವು ಓಪನ್ ಮಾಡಿದ ಒಂದೇ ವಾರದಲ್ಲಿ ಹಣ ಬರೋ ಎಲ್ಲ ಚಾನ್ಸಸ್ ಇದೆ. ಇದನ್ನು ಸ್ವತಃ ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಅಂದರೆ ನೀವು ಪೋಸ್ಟ್ ಆಫೀಸಲ್ಲಿ ಬ್ಯಾಂಕ್ ಖಾತೆನ ಓಪನ್ ಮಾಡೋದು ಬೆಸ್ಟ್ ಅಂತ. ಏನಾದರೂ ನಿಮ್ಮದು ಈ ಅಕೌಂಟ್ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ನಿಮ್ಮದು ಸೊ ಡೈರೆಕ್ಟ್ ಹಣ ನಿಮ್ಮದು ಪೋಸ್ಟ್ ಆಫೀಸ್ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಇದೆಲ್ಲ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ನಿಮಗೆ ಒಂದೇ ಒಂದು ಕಂತಿನ ಹಣನೂ ಬಿಡುಗಡೆ ಆಗಿಲ್ಲ ಅಂದರೆ ಇದು ಸರ್ಕಾರದ ಕಡೆಯಿಂದ ಆಗಿರೋ ಒಂದು ಟೆಕ್ನಿಕಲ್ ಇಶ್ಯೂಸ್ ಅಥವಾ ನಿಮ್ಮ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸಮಸ್ಯೆಯಿಂದಾಗಿ ಒಂದು ಆಗಿರ್ಬೋದು. ಸೊ ನಿಮ್ದೇನಾದರೂ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಅಪ್ರೂವ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳಕ್ಕೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವಿಡಿಯೋ ಗೊತ್ತಾಗಬೇಕಂದ್ರೆ ನೀವು ಬೆಲ್ ಐಕನನ್ನು ಪ್ರೆಸ್ ಮಾಡಬೇಕು. ಸೊ ಸೊ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೇನಾದರೂ ನಿಮ್ದು ಏನಾದರೂ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ರಿಜೆಕ್ಟ್ ಆಗಿತ್ತು ಅಂದರೆ ಪರವಾಗಿಲ್ಲ, ಮತ್ತೆ ಒಂದು ಸರ್ಕಾರ ಅವಕಾಶನ ನೀಡಿದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಹಾಕೋಕ್ಕೆ. ಸೊ ಯಾರ್ಯಾರೆಲ್ಲ ಇನ್ನು ಗೃಹಲಕ್ಷ್ಮಿ ಯೋಜನೆ ಒಂದು ಕಂಟಿನ ಹಣ ಪಡ್ಕೊಂಡಿಲ್ಲ, ಏನಾದರೂ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿತ್ತು ಅಂದರೆ ದಯವಿಟ್ಟು ಮತ್ತೆ ನಾ ಅರ್ಜಿ ಹಾಕೋಕ್ಕೆ ಒಂದು ಅವಕಾಶನ ನೀಡಿದೆ, ದಯವಿಟ್ಟು ಅರ್ಜಿನ ಹಾಕಿ. ಈಗ ಈಗ ಏನಾಗಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಖಾತೆಗೆ ಬಂದಿದೆಯೋ ಇಲ್ವೋ ಅಂದ್ಬಿಟ್ಟು ಚೆಕ್ ಮಾಡ್ತೀನಿ ಅಂದ್ಬಿಟ್ಟು ಹಳ್ಳಿ ಹಳ್ಳಿಯಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ನಿಮ್ಮದು ಆಧಾರ್ ಕಾರ್ಡು ಮತ್ತು ತಮ್ಮ ಇಂಪ್ರೆಷನ್ ಅಂದರೆ ಬೆರಳಚ್ಚುಗಳನ್ನ ಅವ್ರು ತಗೊಬಿಟ್ಟು ಅವ್ರು ಅವ್ರ ಖಾತೆಗೆ ಹಣನ ಜಮಾ ಮಾಡಿಕೊಂಡು ನಿಮ್ಮ ಖಾತೆಯಲ್ಲಿ ಇನ್ನೂ ಬಂದಿಲ್ಲ ಅಂತ ಹೇಳಿ. ಸೊ ಯಾರಾದರೂ ಹಿಂಗೆ ಚೆಕ್ ಮಾಡ್ತೀವಿ ಅಂತ ಮನೆ ಹತ್ರ ಬಂದವ್ರಿಗೆ ಕೊಡೋಕೆ ಹೋಗಬೇಡಿ. ಯಾಕಂದರೆ ಸರ್ಕಾರ ಈಸಿ ಈ ಇದು ಆಗುತ್ತೆ ಅಂದ್ಬಿಟ್ಟೇ ಸರ್ಕಾರ ಎಷ್ಟೊಂದು ಅಪ್ಲಿಕೇಶನ್ಸ್ನ ರಿಲೀಸ್ ಮಾಡಿದೆ. ಸೊ ನೀವು ಡಿ ಬಿ ಟಿ ಮೂಲಕ ನೀವು ಮನೆಯಲ್ಲೇ ಕುತ್ಕೊಂಡು ನಿಮ್ಗೆ ಹಣ ಬಂದಿದೆಯೋ ಅಲ್ವೋ ಅಂತ ಚೆಕ್ ಮಾಡ್ಕೋಬೋದು. ಮತ್ತು ಮಾಹಿತಿ ಕಣಜ ಅನ್ನೋ ಒಂದು ವೆಬ್ಸೈಟಲ್ಲೂ ಕೂಡ ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತ ಬರೀ ಒಂದು ರೇಷನ್ ಕಾರ್ಡ್ ನಂಬರ್ ಮೂಲಕ ನೀವು ಚೆಕ್ ಮಾಡ್ಕೊಳ್ಸ್ಬೋದು. ಸೊ ಅದಕ್ಕೆ ಈ ಥರ ಯಾರೂ ಕೂಡ ನಿಮ್ಮದು ಡೀಟೇಲ್ಸ್ನ ಶೇರ್ ಮಾಡೋಕೆ ಹೋಗ್ಬೇಡಿ. ಯಾರಾದರೂ ಬಂದ್ಬಿಟ್ಟು ನಿಮ್ಮದು ಹಣ ಬಂದಿದೆಯೋ ಅಲ್ವೋ ಅಂತ, ಅದರಲ್ಲೂ ನೀವು ನಿಮ್ಮದು ಬೆರಳಚ್ಚು ತಮ್ಮ ಇಂಪ್ರೆಷನ್ ಅಂತೂ ಕೊಡೋಕ್ಕೆ ಹೋಗಬೇಡಿ. ಸೊ ಎಲ್ಲರೂ ಜಾಗೃತರಾಗಿರಿ ಅಂತ ಹೇಳ್ತಾ, ಸೊ ಈ ಪುಟ್ಟು ಗೃಹಲಕ್ಷ್ಮಿ ಯೋಜನೆ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಂಡು ಹೀಗೆ ಸಪೋರ್ಟ್ನ ಮಾಡ್ತಾಯಿರಿ. ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಮತ್ತು ಏನಾದರೂ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ. ಧನ್ಯವಾದಗಳು.